SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮನುಜ ಕುಲ ಉತ್ತಮ ದಾರಿಯಲ್ಲಿ ನಡೆಯಲು ಬ್ರಾಹ್ಮಣ ಕುಲವು ಬೆನ್ನೆಲುಬಾಗಿ ನಿಂತು ಅತಿ ಹೆಚ್ಚಿನ ವಿದ್ಯೆಯನ್ನು ಕಲಿಸಿಕೊಟ್ಟು ಉತ್ತಮ ದಾರಿಯಲ್ಲಿ ನಡೆಸಿ ಉತ್ತಮ ಸಮಾಜವನ್ನು ನಿರ್ಮಿಸಲು ಶ್ರಮವಹಿಸುತ್ತಾರೆ ಎಂದು ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿರವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟದಲ್ಲಿ ಬ್ರಾಹ್ಮಣರ ಸಂಘದಿಂದ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿರವರು ಮೊದಲಿಗೆ ತಲಕಾಯಲ ಬೆಟ್ಟದ ಪುರಾಣ ಪ್ರಸಿದ್ಧ ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆದು ನಂತರ ತಲಕಾಯಲ ಬೆಟ್ಟ ಬ್ರಾಹ್ಮಣರ ಸಂಘದಿಂದ ಹಮ್ಮಿಕೊಂಡಿದ್ದ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ನಮಃ. ಈ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರುದೇವೋ ಜಗತ್ಸವಂ ತಸ್ಮೈ ಶ್ರೀ ಗುರುವೇ ಅಂತ ಹೇಳ್ತಾರೆ. ಈ ಬ್ರಾಹ್ಮಣ ಸಮುದಾಯದಿಂದ ನಮಗೆ ಅತಿ ಹೆಚ್ಚು ವಿದ್ಯೆಯನ್ನು ಕಲಿಸ್ಕೊಟ್ಟು ಇವರು ನಮಗೆ ಒಳ್ಳೆ ದಾರಿ ದೀಪವನ್ನು ತೋರಿಸಿ ನಮ್ಮನ್ನ ಮುಂದುವರಿಲಿಕ್ಕೆ ತುಂಬಾನೇ ಶ್ರಮ ವಹಿಸಿ ಇವರು ನಮಗೆ ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರೆ. ಇವ್ರದ್ದು ಈಗ 50ನೇ ವರ್ಷದ ಬ್ರಾಹ್ಮಣ ಸಮ್ಮೇಳನ ಕಾರ್ಯಕ್ರಮದ ಆಹ್ವಾನದ ಮೇರೆಗೆ ನಾವು ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿರುತ್ತೇವೆ. ಧನ್ಯವಾದಗಳು. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ನಾಗೇಶ್, ನವೀನ್, ರಮೇಶ್ ಸೇರಿದಂತೆ ಬ್ರಾಹ್ಮಣರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಯಜಮಾನಸ್ಯ ಗೋತ್ರಸ್ಯ ದೇವಾಳ ಗೋತ್ರೋದ್ಭವಸ್ಯ ನರಸಿಂಹಮೂರ್ತೀನಾಂ ದೇಸ್ಯ ಅನುರಾಧ ನಕ್ಷತ್ರ ವೃಶ್ಚಿಕರಾಶಜಾತಸ್ಯ ಮಂಜುಳಮನಾಮ್ಯಃ ಮಕಾನಸಿಂಹರಾಶಜಾತಸ್ಯ ನಿರಂಜನ್ ನಾಮಧೇಯಸ್ಯ ಅನುರಾಧ ನಕ್ಷತ್ರ ವೃಶ್ಚಿಕರಾಶಜಾತಸ್ಯ ವಿದ್ಯಾಶ್ರೀ ನಾಮ್ಯಃ ಮೃಗಶಿರಾ ನಕ್ಷತ್ರ ವೃಷಭರಾಶಜಾತಸ್ಯ ಮೀನಾಕ್ಷಿ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಗೋತ್ರಸ್ಯ ದ್ಯಾವಾಳ ಗೋತ್ರೋದ್ಭವಸ್ಯ ದ್ಯಾವಪ್ಪನಾಮಧೇಯಸ್ಯ ವರಲಕ್ಷ್ಮೀ ನಾಮ್ಯಃ ಶಿರೀಷಾ ನಾಮ್ಯಃ ನಿಖಿತಾ ನಾಮ್ಯಃ ಹರಿಕೃಷ್ಣ ನಾಮಧೇಯಸ್ಯ ಸಹ ಕುಟುಂಬಾನಾಂ ಸೈಡ್ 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 ಗೋಧುವೇ ನಮಃ. ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಮತ್ಸ್ಯಾಯ ನಮಃ. ಕೂರ್ಮಾಯ ನಮಃ. ವರಾಹಾಯ ನಮಃ. ವಾಮನಾಯ ನಮಃ. ತ್ರಿವಿಕ್ರಮಾಯ ನಮಃ. ನಾರಸಿಂಹಾಯ ನಮಃ. ಅಚ್ಯುತಾಯ ನಮಃ. ಜನಾರ್ದನಾಯ ನಮಃ.
ಉಪೇಂದ್ರಾಯ ನಮಃ, ಹೇ ನಮಃ, ಶ್ರೀ ಕೃಷ್ಣಾಯ ನಮಃ. ಶ್ರೀ ಭೂನೀಳಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸಂಪೂರ್ಣ ಅನುಗ್ರಹ ನಿವಾಸಾಯ ಮಂಗಳಂ. ಮಂಗಳಾಶಾಸನಪರೈಃ ಶ್ರೀಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃಪಾಯಾಸ್ತು ಮಂಗಳಂ. ಶ್ರೀ ಭೂನೀಳಾ ಸಮೇತ ಶ್ರೀ.